So hi friends, welcome to super Suddi YouTube channel. ಅದಕ್ಕಿಂತ ಮೊದಲು ನೀನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಈಗಲೇ ಕ್ಲಿಕ್ ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಲೋ ಫ್ರೆಂಡ್ಸ್, ಹಾವೇರಿ ಜಿಲ್ಲೆಯಿಂದ ಬಂದ ಹನುಮಂತಣ್ಣ ಈಗ ಖಾಸಗಿ ವಾಹಿನಿಯಲ್ಲಿ ಸಂಗೀತ ಕಾರ್ಯಕ್ರಮದಲ್ಲಿ ಮಿಂಚುತ್ತಿದ್ದಾನೆ. ಅವರ ಗಾಯನಕ್ಕೆ ಇಡೀ ಕರ್ನಾಟಕವೇ ಫ್ಯಾನ್ಸ್ ಆಗಿಬಿಟ್ಟಿದೆ. ಹಾಡು ಮಾತ್ರವಲ್ಲದೆ ತಮ್ಮ ನಾಟಿ ಸ್ಟೈಲ್ ಮೂಲಕ ಎಲ್ಲರ ಗಮನ ಸೆಳೆದಿದ್ದಾನೆ. ಸಣ್ಣ ಹಳ್ಳಿಯಿಂದ ಬಂದ ಪ್ರತಿಭಾವಂತ ಗಾಯಕ ಹನುಮಂತಣ್ಣ ಈಗ ಸೀಸನ್ 15 ಕಾರ್ಯಕ್ರಮದ ಫೈನಲ್ ಹಂತ ತಲುಪಿದ್ದಾನೆ. ಕಾರ್ಯಕ್ರಮದ ಅಂತಿಮ ಹಂತ ತಲುಪಿದ 6 ಸ್ಪರ್ಧಿಗಳ ಪೈಕಿ ಹನುಮಂತಣ್ಣ ಕೂಡ ಒಬ್ಬರು ಎಂಬುದು ಖುಷಿಯ ವಿಚಾರ. ಹನುಮಂತಣ್ಣ ತಮ್ಮ ಪ್ರತಿಭೆ ಮೂಲಕ ಸೆಮಿಫೈನಲ್ಸ್ ನಲ್ಲಿ ಪ್ಲಾಟಿನಂ ಟಿಕೆಟ್ ಪಡೆದು ಫೈನಲ್ಗೆ ಹೋಗಿದ್ದಾರೆ. ಫೈನಲ್ ಹಂತ ತಲುಪಿದ ಹನುಮಂತಣ್ಣ ಅಲ್ಲಿ ಗೆಲ್ತಾರೋ ಇಲ್ವೋ ಎಂಬುದನ್ನು ಇನ್ನೂ ತಿಳಿಸಿಲ್ಲ. ಆದ್ರೆ ಇದೀಗ ಅವರಿಗೆ ಒಂದು ವಿಶೇಷ ಉಡುಗೊರೆ ಸಿಕ್ಕಿದೆ. ಆ ವಿಶೇಷ ವಿಡಿಯೋ ಏನು ಅಂತ ತಿಳಿಯುವ ಮುನ್ನ ವಿಡಿಯೋನ ತಪ್ಪದೆ ಲೈಕ್ ಮಾಡಿ ಹನುಮಂತಣ್ಣನಿಗೋಸ್ಕರ. ಈ ಸಂಗೀತ ಕಾರ್ಯಕ್ರಮದಲ್ಲಿ ಫೈನಲ್ಗೆ ಹೋದ ಹನುಮಂತಣ್ಣನಿಗೆ ಹಾರ್ಮೋನಿಯಂ ಉಡುಗೊರೆ ಸಿಕ್ಕಿದೆ. ಸೆಮಿಫೈನಲ್ ನಲ್ಲಿ ಜೋಗಿ ಚಿತ್ರದ ಬೇಡುವನು ವರವನ್ನು ಹಾಡನ್ನು ಆಡಿದ ಹನುಮಂತಣ್ಣ ಫೈನಲ್ಗೆ ಪಾಸ್ ಆದರು. ಹನುಮಂತಣ್ಣನ ಈ ಸಾಧನೆಗೆ ಹಾರ್ಮೋನಿಯಂ ಗಿಫ್ಟ್ ಆಗಿ ಸಿಕ್ಕಿದೆ. ನಾದಬ್ರಹ್ಮ ಹಂಸಲೇಖ ಅವರು ಈ ಕಾರ್ಯಕ್ರಮದ ಮುಖ್ಯ ಗುರುಗಳಾಗಿದ್ದಾರೆ. ಹಂಸಲೇಖ ಅವರ ಪತ್ನಿ ಲತಾ ಅವರ ಕಡೆಯಿಂದ ಹನುಮಂತಣ್ಣನಿಗೆ ಉಡುಗೊರೆಯಾಗಿ ಹಾರ್ಮೋನಿಯಂ ಪಡೆದುಕೊಂಡಿದ್ದಾರೆ. ಕಳೆದ ವಾರ ಸಂಚಿಕೆಗೆ ಬಂದಿದ್ದ ಲತಾ ಹಂಸಲೇಖ ಅವರು ತಮ್ಮ ಕೈಯಾರೆ ಹಾರ್ಮೋನಿಯಂ ನೀಡಿ ಹನುಮಂತನಿಗೆ ಶುಭ ತಿಳಿಸಿದರು. ಕಾರ್ಯಕ್ರಮದ ಮತ್ತೊಬ್ಬ ತೀರ್ಪುಗಾರರಾದ ವಿಜಯ್ ಪ್ರಕಾಶ್ ಈ ಹಿಂದೆ ಹನುಮಂತಣ್ಣನಿಗೆ ಇಯರ್ಫೋನ್ ಗಿಫ್ಟ್ ಕೊಟ್ಟಿದ್ದರು. ಈ ಬಾರಿ ಈ ಕಾರ್ಯಕ್ರಮ ಕೊನೆಯ ಹಂತಕ್ಕೆ ಬಂದಿದೆ. ಈ ಕಾರ್ಯಕ್ರಮದ ಗ್ರ್ಯಾಂಡ್ ಫಿನಾಲೆ ಶನಿವಾರ 6 ಗಂಟೆಗೆ ಲೈವ್ ಪ್ರಸಾರ ಆಗಲಿದೆ. ಕೀರ್ತನ್, ವಿಜಯ್, ಸಾಧ್ವಿನಿ, ನಿಹಾಲ್, ಋತ್ವಿಕ್ ಹಾಗೂ ಹನುಮಂತ ಫೈನಲ್ ಅಂತ ತಲುಪಿದ್ದಾರೆ. ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋನ ತಪ್ಪದೆ ಲೈಕ್ ಮಾಡಿ ಹಾಗೂ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಹನುಮಂತ ನಿಮಗೂ ಫೇವರೇಟ್ ಆಗಿದ್ದಲ್ಲಿ ಎಸ್ ಎಂದು ಕಮೆಂಟ್ ಮಾಡಿ. ಮತ್ತಷ್ಟು ಸುದ್ದಿಗಾಗಿ ನಮ್ಮ super suddi ಯೂಟ್ಯೂಬ್ ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.